Hi friends, welcome to shikshak akankshigalu. ಆ, ಸ್ನೇಹಿತರೆ, University Grant Commission U G C ಅವರ ಏನು ಒಂದು ನೆಟ್ ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಎಕ್ಸಾಮಿನೇಷನ್ ಸಂಬಂಧಪಟ್ಟಿರುವ ಹಾಗೆ ಒಂದು ಪಬ್ಲಿಕ್ ನೋಟಿಸ್ ಈಗ ಬಿಡುಗಡೆ ಆಗಿರ್ತಕ್ಕಂಥದ್ದು. ಆ, ನೋಡಬಹುದು. ಏನಂತಂದರೆ, ಈ ಒಂದು ಯು ಜಿ ಸಿ ನೆಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ರ ಒಂದು ಬ್ಯಾಚಿನ ಡೇಟನ್ನು ಇದೀಗ ಯು ಜಿ ಸಿ ರಿವೈಸ್ ಮಾಡಿರ್ತಕ್ಕಂಥದ್ದು. ಅದನ್ನು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಜೂನ್ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಒಂದು ನೆಟ್ ಪರೀಕ್ಷೆ ನಡಿಬೇಕಾಗಿತ್ತು, ಯು ಜಿ ಸಿ ನೆಟ್ ಪರೀಕ್ಷೆ ನಡಿಬೇಕಾಗಿತ್ತು. ಬಟ್ ಅದನ್ನು ಏನಂತಂದರೆ ಪೋಸ್ಟ್ಪೋನ್ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಡೇಟ್ ಮಾತ್ರ ಪೋಸ್ಟ್ಪೋನ್ ಆಗಿರ್ತಕ್ಕಂಥದ್ದು. ಅದು ಹದಿನೆಂಟು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆಯುತ್ತೆ. ಗಮನ ಇರಲಿ, ಹದಿನೆಂಟು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಎರಡು ದಿನ ಅದನ್ನು ಮುಂದೂಡಲಾಗಿದೆ ಸ್ನೇಹಿತರೆ. ಸೊ ಹಾಗಾಗಿ ಯಾರೆಲ್ಲ ಯು ಜಿ ಸಿ ನೆಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಿ, ಈ ಡೇಟ್ಸ್ಗಳನ್ನ ನೆನಪಿಟ್ಟುಕೊಳ್ಳಿ. ಆ, ಜೂನ್ ಹದಿನಾರು ನಡಿಬೇಕಾಗಿರ್ತಕ್ಕಂಥ ಡೇಟು, ಅದನ್ನು ಪೋಸ್ಟ್ಪೋನ್ ಮಾಡಿ ಹದಿನೆಂಟನೇ ತಾರೀಕಿಗೆ ಅದನ್ನು ಮುಂದೂಡಲಾಗಿರ್ತಕ್ಕಂಥದ್ದು. ಸೊ ಯಾರೆಲ್ಲ ಎಕ್ಸಾಮಿನೇಷನ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಿ, ಅವರಿಗೆಲ್ಲರಿಗೂ ಆಲ್ the best ಅಂತ ಹೇಳ್ತಾ, ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದ.